ನಮಸ್ಕಾರ, ಇವತ್ತೊಂದು ರವೆ ಬರ್ಫಿ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತದೆ, ತಿನ್ನಲಿಕ್ಕೆ ಕೂಡ ಸಾಫ್ಟಾಗಿರ್ತದೆ, ಅಷ್ಟು ಚೆನ್ನಾಗಿ ಗರಿಗರಿಯಾಗಿ ಬರ್ತದೆ. ಸೊ ಸಾಫ್ಟ್ ಇರ್ತದೆ, ಗರಿಗರಿಯಾಗಿರ್ತದೆ. ಇಲ್ಲಿ ತೊಗೊಂಡಿರೋದು ಸೂಜಿ ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ. ಇದು ಒಂದು ಕಪ್ ತೊಗೊಂಡಿದ್ದೀನಿ. ಕಾಲು ಕಪ್ನಷ್ಟು ತುಪ್ಪ ತೊಗೊಂಡಿದ್ದೀನಿ. ಕಾಲು ಕಪ್ ತುಪ್ಪ ಇಲ್ಲ ಅಂದರೆ ನೀವು ಎಣ್ಣೆಯಲ್ಲಿ ಸಹ ಮಾಡ್ಕೋಬೋದು, ಇಲ್ಲ ರವೆ ಹುರಿಲಿಕ್ಕೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಂಡು ಮಾಡ್ಕೋಬೋದು. ಇಲ್ಲಿ ಒಂದು ನಾಲ್ಕು ಏಲಕ್ಕಿನ ಕುಟ್ಟಿಬಿಟ್ಟು ಪುಡಿ ಮಾಡಿ ತೊಗೊಂಡಿದ್ದೀನಿ. ಒಂದು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಕಪ್ ರವೆಗೆ ಒಂದು ಕಪ್ ಸಕ್ಕರೆ, ಒಂದು ಮುಕ್ಕಾಲು ಕಪ್ಪು ಅರ್ಧ ಕಪ್ ನೀರು ಹಾಕೋಬೇಕು. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳಿ. ಈ ಕಡೆ ಪಾತ್ರೆ ಬಿಸಿಯಾಗಿದೆ, ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಇಲ್ಲ ಅಂದರೆ ಎಣ್ಣೆ ಕೂಡ ಹಾಕ್ಕೊಂಡು ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ಜಾಸ್ತಿ ತುಪ್ಪ ಬೇಡ ಅಂದರೆ ನೀವು ಸ್ವಲ್ಪ ತುಪ್ಪ ಬರೀ ಹುರಿಲಿಕ್ಕೆ ಮಾತ್ರ ಎಷ್ಟು ಬೇಕಾಗ್ತದೆ ಅಷ್ಟು ಮಾತ್ರ ಹಾಕ್ಕೊಂಡು ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರ್ತದೆ, ತುಂಬಾ ಸರಿಯಾಗಿ ಬರ್ತದೆ ಇದು ಬರ್ಫಿ. ಲೋ ಫ್ಲೇಮ್ನಲ್ಲಿ ಮಾಡಬೇಕು, ಮೀಡಿಯಮ್ ಇಟ್ಕೋಬಾರ್ದು, ಲೋ ಇಟ್ಕೊಂಡು ಮಾಡ್ಕೋಬೇಕು. ಯಾಕಂದ್ರೆ ತಳ ಹಿಡಿತದೆ ಇದು. ರವೆ ತುಂಬ ಸಬುರ ಇರ್ತದಲ್ವ, ಬೇಗ ತಳ ಹಿಡಿತದೆ, ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೀವು ಎಷ್ಟು ನಿಧಾನ ಕೊಟ್ಟು ಮಾಡ್ತೀರಿ ಅಷ್ಟು ಚೆನ್ನಾಗಿ ಬರ್ತದೆ ಬರ್ಫಿ. ಈಗ ಒಂದು ಐದಾರು ನಿಮಿಷ ಹುರಿಬೇಕು ಇದನ್ನು, ಘಮ ಬರೋ ತನಕ. ಘಮ ಬರಬೇಕು, ಅಲ್ಲಿವರೆಗೆ ಕೈ ಬಿಡದೆ ಕೈಯಾಡಿಸ್ತಾ ಹುರ್ಕೊಳ್ಬೇಕು. ದಪ್ಪ ತಳದ ಪಾತ್ರೆ ತೊಗೊಳ್ಳಿ ಇಂಥದ್ದೆಲ್ಲ ಮಾಡಬೇಕಂದ್ರೆ, ಇಲ್ಲಾಂದರೆ ತಳ ಹಿಡಿಯೋ ಸಾಧ್ಯತೆ ಇರ್ತದೆ. ನೋಡಿ, ರವೆ ಹುರಿದು ಆಯ್ತು. ಈಗ ಇಷ್ಟಾದರೆ ಸಾಕು. ಘಮ ಬರೋ ತನಕ ಹುರ್ಕೊಂಡಿದ್ದೀನಿ. ಒಂದು ಐದಾರು ನಿಮಿಷ ಹುರಿದಿದ್ದೀನಿ ನಾನು. ಇದನ್ನು ಸೈಡಿಗೆ ಎತ್ತಿಟ್ಕೊಂಡು ಪಾಕ ಮಾಡ್ಕೊಳ್ಳುವ. ಈಗ ಪಾಕ ಮಾಡಲಿಕ್ಕೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಒಂದು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಕಪ್ ರವೆಗೆ ಒಂದು ಕಪ್ ಸಕ್ಕರೆ, ನೀವು ಕಡಿಮೆ ಬೇಕಾದರೂ ಹಾಕೋಬೋದು. ಇಲ್ಲೊಂದು ಅರ್ಧ ಕಪ್ನಷ್ಟು ನೀರು ಸೇರಿಸುವ. ನೋಡಿ, ಅರ್ಧ ಕಪ್ನಷ್ಟು ನೀರು ತೊಗೊಂಡಿದ್ದೀನಿ. ಸಕ್ಕರೆ ಮುಳುಗುವಷ್ಟಾದರೆ ಸಾಕು. ಈಗ ಒಂದೆಳೆ ಪಾಕ ಬರಬೇಕು ಅದು. ಅಲ್ಲಿವರೆಗೆ ಸ್ವಲ್ಪ ಕೈಯಾಡಿಸ್ತಾ ಪಾಕ ಮಾಡ್ಕೊಳ್ಳಿ. ಸಕ್ಕರೆ ಕರಗಲಿ. ಈಗ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಸಕ್ಕರೆ ಕರಗಿ ಕುದೀತಾ ಇದೆ. ಈಗ ಒಂದೆಳೆ ಬಂದರೆ ಸಾಕಾಗ್ತದೆ. ಈ ಥರ ಬೇಗನೆ ಒಂದು ಹತ್ತು ಇಪ್ಪತ್ತು ನಿಮಿಷದಲ್ಲಿ ಎಲ್ಲ ಮಾಡ್ಕೊಂಡ್ಬಿಡ್ಬೋದು ರವೆ ಬರ್ಫಿನ. ಮನೆಯಲ್ಲಿ ಏನಾದರೂ ತಿನ್ಬೇಕು ಅನ್ನಿಸ್ದಾಗ ಸ್ವೀಟು ಈ ಥರ ಮಾಡ್ಕೊಂಡು ತಿಂದರೆ ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಮಾಡಲಿಕ್ಕೆ ಕೂಡ ತುಂಬ ಸುಲಭ ಇದೆ, ಇದೇನು ಕಷ್ಟ ಇಲ್ಲ. ಒಂದು ಹತ್ತು ಇಪ್ಪತ್ತು ನಿಮಿಷದಲ್ಲಿ ಮಾಡಿಕೊಂಡ್ರೆ ಆಗಿಬಿಡ್ತದೆ ಬೇಗ. ಪಾಕ ಬಂದಿದೆ ಈಗ ನೋಡಿ. ಈ ಥರ ಒಂದೇಳೆ ಪಾಕ ಬಂದರೆ ಸಾಕಾಗ್ತದೆ. ನೋಡಿ, ಈ ಥರ ಒಂದೇಳೆ ಬರಬೇಕು. ಈಗ ಆಗಿದೆ ಇದು. ಆಫ್ ಮಾಡಿಕೊಂಡು ಗ್ಯಾಸನ್ನು, ಗ್ಯಾಸ್ ಆಫ್ ಮಾಡಿಲ್ಲ ನಾನು, ಲೋ ಮೀಡಿಯಮ್ ಫ್ಲೇಮ್ನಲ್ಲೇ ಇದೆ ಗ್ಯಾಸು. ಈಗ ಪಾಕ ಸೇರಿಸುವ. ಅದಕ್ಕೆ ಪಾಕ ಹಾಕ್ಕೊಂಡು ಗಂಟಿಲ್ಲದಾಗೆ ಕೈಯಾಡಿಸಿ ನೀವು. ಗಂಟೇನು ಆಗೋದಿಲ್ಲ, ಕೈ ಬಿಡದೆ ಕೈಯಾಡಿಸ್ತಾ ಹೋಗ್ಬೇಕು ಅಷ್ಟೇ. ಗ್ಯಾಸನ್ನು ಮಧ್ಯಮ ಇಡಬೇಡಿ, ಸ್ಲೋ ಅಲ್ಲೇ ಇಡಿ ಗ್ಯಾಸನ್ನು. ಇಟ್ಟು ಈ ಥರ ಕುದಿ ಬರುವ ಕೈ ಬಿಡದೆ ತಿರುತ್ತಾನೆ ಇರಬೇಕು. ಒಂದು ಹದ ಬರೋ ತನಕ ತೋರಿಸ್ತೀನಿ ನಿಮಗೆ ಯಾವ ಥರ ಅಂತ. ಈಗ ಇದೇ ಥರ ಕುದೀತಾ ಇರಲಿ ಅದು. ಏಲಕ್ಕಿ ಏಲಕ್ಕಿ ಪುಡಿ ಸೇರಿಸ್ಕೊತಾ ಇದ್ದೀನಿ. ನಾಲ್ಕು ಏಲಕ್ಕಿ ತೊಗೊಂಡು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೆ. ಕೈ ಬಿಡಬೇಡಿ, ಉರಿಯನ್ನು ಸ್ಲೋ ಅಲ್ಲೇ ಇಡಿ, ಇಲ್ಲಾಂದರೆ ಕಪ್ಪಾಗಿ ತಳ ಹತ್ತಿ ಬಿಡ್ತದೆ. ಬೇಗ ಆಗ್ತದೆ, ಅದೇನು ಲೇಟ್ ಆಗೋದಿಲ್ಲ.
ಕುದೀತಾ ಇದೆ, ಇನ್ನೂ ಸಹ ಆಗಲಿಲ್ಲ, ಇನ್ನೊಂದು ಸ್ವಲ್ಪ ಉಂಟು. ಒಂದೇ ಒಂದು ಸ್ಪೂನ ತುಪ್ಪ ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಹಾಕಬೇಕಂತ ಏನಿಲ್ಲ. ಹಾಕಿದರೆ ತುಪ್ಪ ಹಾಕಿದರೆ ಚೆನ್ನಾಗಿರ್ತಂತ ಹಾಕಿದೆ ನಾನು. ನೋಡಿ ಯಾವ ಥರ ಗೂಡು ಗೂಡಾಗಿ ಬರ್ತಾಯಿದೆ. ಈ ಥರ ಬರ್ಬೇಕು ಬರ್ಫಿ. ಇನ್ನೂ ಸಹ ಆಗಲಿಲ್ಲ, ಇನ್ನೊಂದು ಚೂರು ಇನ್ನೊಂದು ಒಂದು ನಿಮಿಷ ಕೈ ಆಡಿಸ್ಕೊಂಡ್ರೆ ಆಯ್ತು, ತಳ ಬಿಟ್ಟು ಬರ್ತಾಯಿದೆ ನೋಡಿ. ನೋಡಿ ಆಗಿದೆ ಈಗ. ಆಗಲೇ ಹೆಂಗಿತ್ತು ಈಗ ಹೆಂಗಾಗಿದೆ, ತಳ ಬಿಟ್ಟು ಬರ್ತಾಯಿದೆ. ನಾ ಯಾವ ಕಡೆ ತೊಗೊತೀನಿ ಆ ಕಡೆ ಗೂಡಾಗೆ ಬರ್ತಾಯಿದೆ. ಈ ಹದ ಕರೆಕ್ಟಾಗಿದೆ. ದಕ್ಷಿಣಕ್ಕೆ ಗ್ಯಾಪ್ ಗ್ಯಾಸನ್ನು ಆಫ್ ಮಾಡಿಕೊಂಡು ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಕೊಂಡು ಅದಕ್ಕೆ ಹಾಕ್ಕೊಂಡ್ಬಿಟ್ರೆ ಆಯಿತು. ನೋಡಿ ಇಷ್ಟಾದರೆ ಸಾಕೀಗ ಆಗಿದೆ ಇದು. ನೋಡಿ ಇಷ್ಟಾದರೆ ಕರೆಕ್ಟಾಗಿದೆ ಇದು ಹದ. ಈಗ ಈ ಹದ ಇರಬೇಕು. ನೀವು ಜಾಸ್ತಿ ಮತ್ತು ಇದೇ ಉರಿ ಇಟ್ಕೊಂಡು ಇಷ್ಟ ಬೇಯಿಸ್ತಾ ಇದ್ದರೆ ಬೇಗನೆ ಪುಡಿ ಪುಡಿ ಆಗಿ ಹೋಗ್ಬಿಡ್ತದೆ, ರವೆ ಬರ್ಫಿಯಾಗಿ ಉಳಿಯೋದಿಲ್ಲ ಅದು, ಆ ಥರ ಆಗ್ತದೆ. ಈ ಹದ ಇದ್ದರೆ ಸಾಕಾಗ್ತದೆ. ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀವಿ. ನೀವು ಒಂದು ತಟ್ಟೆ ಇಟ್ಕೊಂಡಿದ್ದೀನಿ ತುಪ್ಪ ಸವರ್ಕೊಂಡು ಅದಕ್ಕೆ ಹಾಕ್ಕೊಂಡು ಬಿಡುವ. ಈಗ ಲೇಟ್ ಮಾಡಬಾರ್ದು, ಅದು ಬಂದಮೇಲೆ ಹಾಕ್ಕೊಂಡು ತಟ್ಟೆನ ಕೈಯಾಡಿಸಿ ಇದು ಮಾಡಿಬಿಡ್ಬೇಕು ಒಂದೇ ಲೆವೆಲ್ಗೆ. ಚಮಚಲೆ ಎಲ್ಲ ಬಾರ್ಕ್ ಮಾರ್ಕ್ ಮಾರ್ಕ್ ಆಗುತ್ತಂದರೆ ಈ ಥರ ತಟ್ಟೆನ ಮಾಡ್ಕೊಂಬಿಡಿ, ಹರಳ್ತದೆ ಅದು ತಟ್ಟೆ ತುಂಬ. ನೀವು ಯಾವ ಶೇಪಿಗೆ ಬೇಕು ಆ ಶೇಪಿಗೆ ಒಂದು ಐದು ನಿಮಿಷ ಬಿಟ್ಟು ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಒಂದು ಅರ್ಧ ಗಂಟೆ ಬಿಟ್ಟು ಪೀಸಸ್ಗಳು ಮಾಡಿಕೊಂಡ್ರೆ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನೋಡಿ ಈಗ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಆಗಿದೆ. ನಿಧಾನಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಆಮೇಲೆ ಸುಲಭವಾಗಿ ನಮ್ಗೆ ಯಾವ ಥರ ಬೇಕೋ ಆ ಥರ ಪೀಸಸ್ಗಳನ್ನ ಮಾಡಿಕೊಂಡ್ರೆ ಆಯಿತು. ನೋಡಿ ಬೇಗನೆ ಸೆಟ್ಟಾಗಿಬಿಡ್ತದೆ. ತಣ್ಣಗಾಗಿದೆ ಈಗ. ಒಂದೊಂದಾಗಿ ಬಿಡಿಸ್ಕೊಳ್ಳುವ. ಈ ಥರ ಚಾಕು ಹಾಕಿದ್ರೆ ಸಾಕು. ನೋಡಿ ಯಾವ ಥರ ಬರ್ತಾಯಿದೆ. ಎಲ್ಲವನ್ನು ಬೇಗ ನಾವು ಬಿಡಿಸೋದು ಬೇಡ, ಆ ಥರ ಎದ್ದು ಬರ್ತದೆ. ಅಷ್ಟು ಚೆನ್ನಾಗಿ ಬಂದಿದೆ ರವೆ ಬರ್ಫಿ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿ ಸಾಫ್ಟನು ಅಷ್ಟೇ ಸಾಫ್ಟಾಗಿದೆ. ಪ್ಲೇಟಲ್ಲಿ ಹಾಕಿದ್ದೀನಿ ನೋಡಿ ಯಾವ ಥರ ಬಂದಿದೆ. ತುಂಬ ಅಂದರೆ ತುಂಬಾ ಸರಿಯಾಗಿ ಬಂದಿದೆ. ಸಾಫ್ಟ್ ಕೂಡ ಅಷ್ಟೇ ಇದೆ, ಹೇಳಲಿಕ್ಕಿಲ್ಲ ಸಾಫ್ಟ್ನೆಸ್ ಬಗ್ಗೆ. ತಿನ್ನಲಿಕ್ಕೆ ಬಾಯಲ್ಲಿ ಇಟ್ಟರೆ ಕರ್ಗೋಗ್ತದೆ, ಅಷ್ಟು ಚೆನ್ನಾಗಿದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ತಿಳಿಸಿ.